ಈ ದಿನದ ಪಂಚಾಂಗದ ವಿಶೇಷತೆಯನ್ನು ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ. ಈಗ ಸಂದೇಶಗಳತ್ತ ಗಮನ ಹರಿಸೋಣ. ಮೊದಲಿಗೆ ರಂಗಪ್ಪ ಅಂತ ಚಳ್ಳಕೆರೆಯಿಂದ. ಇವರ ಜನ್ಮ ದಿನಾಂಕ 16ನೇ ತಾರೀಕು 8ನೇ ತಿಂಗಳು 1952 ಸಂಜೆ 4:30. ಆರೋಗ್ಯ ಸಮಸ್ಯೆ ಇದೆ, ಇದಕ್ಕೆ ಪರಿಹಾರ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ರಂಗಪ್ಪ ಅವರ ಪ್ರಶ್ನೆ ಆರೋಗ್ಯಕ್ಕೆ ಸಂಬಂಧಿಸಿರ್ತಕ್ಕಂಥದ್ದಲ್ವಾ?
ಹೌದು.
ಜಾತಕ ನೋಡೋಣ ಹೇಗಿದೆ ಪಾಪ. ನೋಡಿ, ತಮ್ಮದು ಧನು ಲಗ್ನ. ಲಗ್ನದಿಂದ ಲಗ್ನಾಧಿಪತಿ ಗುರು ನಿಮ್ಮ ಜಾತಕದಲ್ಲಿ ಪಂಚಮದಲ್ಲಿದ್ದಾನೆ. ಲಗ್ನಕ್ಕೆ ಗುರು ದೃಷ್ಟಿ ಇದೆ, ಇದು ಒಳ್ಳೆಯದು. ಈಗ ಪ್ರಸ್ತುತ ನಿಮಗೆ ನಡೀತಾ ಇರತಕ್ಕಂಥದ್ದು ಶುಕ್ರನ ದಶೆಯಲ್ಲಿ ಈಗ ಚಂದ್ರನ ಭುಕ್ತಿ ನಡೀತಾ ಇದೆ. ನೋಡಿ, ವಸ್ತುತಃ ಈಗ ನೆನ್ನೆಗೆ ಚಂದ್ರ ಭುಕ್ತಿಯು ಮುಗಿದೋಯ್ತು. ಈ ಹೊತ್ತಿನಿಂದ ನಿಮಗೆ ಕುಜನ ಕಾಲ ಪ್ರಾರಂಭವಾಗಿದೆ. ಎಷ್ಟು ದಿವಸ ಇತ್ತು ತೊಡಕು ಆಯಿತು, ಈ ನೆನ್ನೆಗೆ ಮುಗಿದಿದೆ. ಹೀಗಾಗಿ ಆತಂಕ ಮಾಡ್ಕೋಬೇಡಿ. ಕುಜ ನಿಮ್ಮ ಜಾತಕದಲ್ಲಿ ವ್ಯಯದಲ್ಲಿದ್ದಾನೆ, ಅವನು ಸ್ವಕ್ಷೇತ್ರದಲ್ಲಿದ್ದಾನೆ. ಹೀಗಾಗಿ ಸ್ವಲ್ಪ ನಿಮಗೆ ಚೇತರಿಕೆ ಉಂಟಾಗುತ್ತೆ. ನೋಡಿ, ಈಗ ಅಮ್ಮನವರ ಸನ್ನಿಧಾನಕ್ಕೆ ಸ್ವಲ್ಪ ಅಕ್ಕಿ ಸಮರ್ಪಣೆ ಮಾಡಿ, ಜೊತೆಗೆ ತೊಗರಿಬೇಳೆ ಹಾಗೂ ಬೆಲ್ಲ, ಅಕ್ಕಿ ತೊಗರಿಬೇಳೆ ಬೆಲ್ಲ, ಇದನ್ನು ನೀವು ಪ್ರತಿ ಮಂಗಳವಾರ ಮಂಗಳವಾರ ಅಮ್ಮನವರ ಸನ್ನಿಧಾನಕ್ಕೆ ಕೊಟ್ಟು ಬನ್ನಿ. ತುಂಬ ಅನುಕೂಲ ಆಗುತ್ತೆ. ಆತಂಕ ಮಾಡ್ಕೋಬೇಡಿ. ಇಷ್ಟು ದಿವಸ ಇತ್ತು ತೊಡಕು, ಆದರೆ ಅದು ಬಿಡುಗಡೆಯಾಗಿದೆ. ಇನ್ನು ಮೇಲೆ ಚೇತರಿಕೆ ಆಗುತ್ತೆ. ಔಷಧಿ ತಗೊಳ್ಳಿ, ಅಂದರೆ ನೀವು ತಪಾಸಣೆ ಮಾಡಿಸಿ, ಹಾಸ್ಪಿಟ್ಲಿಗೆ ಹೋಗಿ ನೀವು ಕೆಲಸ ಮಾಡಿ. ಅಂದರೆ ನಾವು ಅದನ್ನು ತಪ್ಪದೇ ನಾವು ಟ್ರೀಟ್ಮೆಂಟ್ ತಗೋಬೇಕು. ಅದಕ್ಕೆ ದೈವ ಸಹಕಾರ ಸಿಗಬೇಕು. ಹೀಗಾಗಿ ಈ ಒಂದು ದಾನ ಮಾಡೋದರಿಂದ ಅನುಕೂಲ ಆಗುತ್ತೆ. ಹೀಗಾಗಿ ಆತಂಕ ಇಟ್ಕೋಬೇಡಿ. ಇಷ್ಟು ದಿವಸ ಕಷ್ಟ ಇತ್ತು, ಅದು ನಿನ್ನೆ ಮುಗೀತು. ಈ ಹೊತ್ತಿನಿಂದ ಕುಜ ಪ್ರಾರಂಭವಾಗಿದೆ. ಅವನು ನಿಮಗೆ ಬಾಧಕ ಅಲ್ಲ, ಯೋಚನೆ ಮಾಡೋದು ಬೇಡ. ಚೆನ್ನಾಗಾಗುತ್ತೆ, ಆತಂಕ ಮಾಡ್ಕೋಬೇಡಿ. ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಅಕ್ಷಯ್ ಅಂತ ಬೆಂಗಳೂರಿಂದ. ಇವರ ಜನ್ಮ ದಿನಾಂಕ 28ನೇ ತಾರೀಕು 5ನೇ ತಿಂಗಳು 1990 ಬೆಳಗ್ಗೆ 6 ಗಂಟೆ. ಕೆಲಸ ಬದಲಾವಣೆ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಅಕ್ಷಯ್ ಅವರ ಪ್ರಶ್ನೆ, ವೃತ್ತಿ ಬದಲಾವಣೆ ಸಾಧ್ಯತೆ ಇದೆಯಾ ಅಲ್ವಾ? ಜಾತಕ ನೋಡೋಣ. ನೋಡಿ, ತಮ್ಮದು ವೃಷಭ ಲಗ್ನ. ಲಗ್ನದಿಂದ ಕರ್ಮಾಧಿಪತಿ ಶನೈಶ್ಚರ ಈಗ ಚೆನ್ನಾಗಿದ್ದಾನಾತ. ಪ್ರಸ್ತುತ ಬುಧ ದಶೆಯಲ್ಲಿ ತಮಗೆ ಗುರುವಿನ ಕಾಲ ನಡೀತಾ ಇದೆ. ನೋಡಿ, 2025 ಅಕ್ಟೋಬರ್ ನಂತರದಲ್ಲಿ ಬದಲಾವಣೆಗೆ ಅವಕಾಶ ಇದೆ. ತುಂಬ ಉತ್ತಮವಾದ ಕೆಲಸ ಸಿಗುತ್ತೆ, ಉತ್ತಮವಾದ ಬದಲಾವಣೆ ಉಂಟಾಗುತ್ತೆ. ಹೀಗಾಗಿ ಅಲ್ಲಿವರೆಗೆ ಸ್ವಲ್ಪ ತಾಳ್ಮೆ ಬೇಕು ನಿಮಗೆ. ಇದಕ್ಕೆ ನೀವು ತಪ್ಪದೇ ಯಾವುದಾದ್ರೂ ಹತ್ತಿರದಲ್ಲಿ ಗುರು ಸನ್ನಿಧಾನ ಇದ್ದರೆ ಗುರುವಿಗೆ ಪ್ರತಿ ಗುರುವಾರ ಗುರುವಾರ ಹೋಗಿ ಸ್ವಲ್ಪ ಬೆಲ್ಲ ಸಮರ್ಪಣೆ ಮಾಡಿ, ಬೆಲ್ಲ ಕೊಟ್ಟು ಬನ್ನಿ. 25 ಅಕ್ಟೋಬರ್ವರೆಗೆ, ಮುಂದಿನ ವರ್ಷದವರೆಗೆ ಇದನ್ನು ಪ್ರತಿ ಗುರುವಾರ ಶ್ರದ್ಧೆಯಿಂದ ಮಾಡಿ, ಖಂಡಿತ ಅನುಕೂಲ ಆಗುತ್ತೆ. ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಲೋಹಿತ್ ಕುಮಾರ್ ಅಂತ ಬೆಂಗಳೂರಿಂದ. ಇವರ ಜನ್ಮ ದಿನಾಂಕ 7ನೇ ತಾರೀಕು 7ನೇ ತಿಂಗಳು 1987 ಸಂಜೆ 5:30ಕ್ಕೆ. ಮದುವೆ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಲೋಹಿತ್ ಕುಮಾರ್ ಅವರ ಪ್ರಶ್ನೆ, ಅದು ವಿವಾಹಕ್ಕೆ ಸಮಸ್ಯೆ ಇದೆ ಅಲ್ವಾ? ಮದುವೆ ಯಾವಾಗ ಆಗುತ್ತೆ ಅಂತ. ಮೊದಲಿಗೆ ಏನು ಸಮಸ್ಯೆ ಇದೆ ಅಂತಲೂ ನೋಡ್ಕೋಬೇಕು, ಯಾಕೆಂದರೆ ಇಷ್ಟು ವರ್ಷಗಳಾಗಿದೆ. ನೋಡೋಣ, ಜಾತಕವನ್ನು ಪರಿಶೀಲಿಸೋಣ. ನೋಡಿ, ತಮ್ಮದು ಧನು ಲಗ್ನ, ಲಗ್ನದಿಂದ ಸಪ್ತಮ ಸ್ಥಾನದ ಅಧಿಪತಿ ಬುಧ ಅಲ್ಲೇ ಇದ್ದಾನೆ, ಆದರೆ ಆತ ಮೌಢ್ಯನಾಗಿದ್ದಾನೆ. ಮೌಢ್ಯತೆ ಅಂತಂದರೆ ಗ್ರಹಕ್ಕೆ ಬಲ ಕಳೆದು ಹೋಗೋದು. ಸೂರ್ಯನ ಸಮೀಪಕ್ಕೆ ಬುಧ ಬಂದರೆ ಅಥವಾ ಯಾವುದೇ ಗ್ರಹ ಬಂದರೂ ಸೂರ್ಯ ಇಲ್ಲಿದ್ದಾನೆ ಅಂದರೆ ಅವನ ಸಮೀಪದಲ್ಲಿ, ತುಂಬ ಸಮೀಪದಲ್ಲಿ ಇನ್ನೊಂದು ಗ್ರಹ ಬರಬಾರ್ದು. ಆಗ ಇದರ ಏನು ರಶ್ಮಿ ಜಾಲ ಹೊರಟೋಗ್ಬಿಡುತ್ತೆ, ಸೆಳವು ಹೊರಟೋಗುತ್ತೆ, ಈ ಗ್ರಹದ ಬಲ ಹೊರಟೋಗುತ್ತೆ. ಈ ಕಾರಣದಿಂದಾಗಿ ಮೌಢ್ಯತೆ ಇದ್ದಾಗ ಫಲ ಶೂನ್ಯವಾಗಿರುತ್ತೆ. ದಿವಾಕರ ಕರೇರ್ಲುಪ್ತಸ್ತು ತದ್ಭಾವಸ್ಯ ವಿನಾಶನಂ ಅಂತಲೇ ಹೇಳುತ್ತೆ ಶಾಸ್ತ್ರ. ಹಾಗಾಗಿದೆ ನಿಮ್ಮ ಜಾತಕದಲ್ಲಿ. ಅಲ್ಲಿ ರವಿ ಇದ್ದಾನೆ, ಶುಕ್ರನೂ ಇದ್ದಾನೆ, ಬುಧನೂ ಇದ್ದಾನೆ. ಬುಧನ್ ಬಲಹೀನ, ಸಂಪೂರ್ಣವಾಗಿ ಬಲ ಹೊರಟೋಗಿದೆ, ಸ್ವಕ್ಷೇತ್ರ ಆದರೂ ಬಲ ಇಲ್ಲ. ಈ ಥರದೊಂದು ತೊಂದರೆಯಲ್ಲಿ ನಿಮ್ಮ ಜಾತಕ ಇದೆ. ಇದಕ್ಕೆ ಏನಪ್ಪ ಪರಿಹಾರ? ಯಥಾ ಪ್ರಕಾರ ಗ್ರಹಶಾಂತಿ, ಬುಧ ರವಿ ಶಾಂತಿ ಬೇಕು. ಬುಧ ರವಿ ಶುಕ್ರ ಮೂರು ಗ್ರಹಗಳಿದ್ದಾರಲ್ಲ, ಮೂರು ಗ್ರಹಗಳಿಗೂ ವಿಶೇಷ ಆರಾಧನೆ, ವಿಶೇಷ ಜಪ ಸಹಿತವಾದ ಶಾಂತಿ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಕಾರಣ, ಈ ಹೆಚ್ಚಿನ ಬಾಧೆ ಇದ್ದಾಗ ಜಪಸಹಿತವಾದ ಶಾಂತಿಯಿಂದಾಗಿ ಸಿದ್ಧಿ ಉಂಟಾಗುತ್ತೆ, ಫಲಸಿದ್ಧಿ ಬರುತ್ತೆ. ಅದನ್ನು ಮಾಡಿ. ಪ್ರಸ್ತುತ ನಮಗೆ ಬುಧ ದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು ಶನೈಶ್ಚರನ ಕಾಲ. ಶನೈಶ್ಚರ ವ್ಯಯದಲ್ಲಿದ್ದಾನೆ, ಸ್ವಲ್ಪ ತೊಡಕಿನಲ್ಲಿದೆ. ಗ್ರಹಶಾಂತಿ ಮಾಡಿ, ದೇವತೆಗಳೇ ಒಂದು ಅನುಗ್ರಹವನ್ನು ಉಂಟು ಮಾಡಿ ನಿಮ್ಮ ಬದುಕನ್ನು ಸರಿಪಡಿಸ್ತಾರೆ, ನಿಮ್ಮ ಸಂಕಲ್ಪವನ್ನು ಈಡೇರಿಸ್ತಾರೆ, ಅದರಲ್ಲಿ ಏನು ಸಂಶಯ ಇಲ್ಲ. ಹೀಗಾಗಿ ಆ ಪ್ರಾರ್ಥನೆ ಮಾಡಿ, ಒಳ್ಳೆಯದಾಗಲಿ.
ಸಂದೇಶಗಳಿಗೆ ಉತ್ತರ ಪರಿಹಾರಗಳನ್ನು ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ. ಮುಂದೆ 12 ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡಿ. ಅದಕ್ಕೂ ಮುಂಚೆ ಒಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.